ಈಗ ಬಟ್ಬಿ ಹಾಕೊಂಡು ನೋಡ್ರಿ. ನಾವ ಬಾಣಂತಿರಿಗೋಸ್ಕರ ಸಿಂಪಲ್ ಆಗಿ ಯಾವ ರೀತಿ ಮಾಡ್ತೀವಿ ರೀ, ವಾತಾವರಣ ಯಾವ ರೀತಿ ಆಗ್ಯದ ಅಂತ ಉರಿ ಒಳಗ ಚಂದ ನೋಡ್ರಿ. ಬಾಣಂತಿಯರ ಆರೋಗ್ಯಕ್ಕೆ ಎಷ್ಟು ಒಳ್ಳೇದಂತೇಳು ನಿಮ್ಗೆ ರೆಸಿಪಿ ನೋಡಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಹೊಲಕ್ಕೆ ಬಂದು ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಈಗ ಕಲ್ಲಂಗಡಿ ಐತಲ್ರಿ, ಕಲ್ಲಂಗಡಿ ಹೊಲಕ್ಕೆ ಬಂದೇವ್ರಿ ಹೀರಿಕಾಯಿ ಬೀಜ ಉರಿಸ್ಲಕ್ಕ ಅಂತೇಳಿ ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ಹೊಲಕ್ಕೆ ಬಂದಿದ್ದೇವ್ರಿ, ಕಲ್ಲಂಗಡಿ ಹೊಲಕ್ಕೆ ರೀ, ಕಲ್ಲಂಗಡಿ ಹಚ್ಚಿದ ಹೊಲಕ್ಕೆ ಬಂದಿದ್ದೇವ್ರಿ. ಈಗ ಸದಾ ಹೀರಿಕಾಯಿ ಬೀಜ ಉರ್ಕತ್ತಿದ್ದೇವ್ರಿ ಇಲ್ಲಿ. ಅದಕ್ಕೆ ಹೀರಿಕಾಯಿ ಬೀಜ ಊರು ಹೋದ್ರೆ ಐತಂತೇಳಿ ಬಂದೀವ್ರಿ. ನಾನು ಒಂದು 5 ಬೀಜ ಊರು ಬಿಟ್ಟನಂತಂದ್ರೆ ಅವ್ರ ಮಾತು ಊರ್ತಾರೆ ರೀ. 3 ಮಂದಿ ಹೇಳಿದೇವ್ರಿ ಬೀಜ ಊರ್ಕ, ಅವ್ರು ಬೀಜ ಊರ್ತಾರೆ. ಈಗ ನೋಡ್ರಿ ನಮ್ಮ ಸಮೂಹ ಚೆನ್ನಮ್ಮ ಓಡಾಡಕತ್ತಾರ್ರಿ, ನಿಂಬಿಕೆ ಕಡ್ಕೊಲತ್ತಾರ್ರಿ ಅವ್ರು. ಶರ್ಬತ್ ಮಾಡಕ್ ಬರ್ತದ ಮಧ್ಯಾಹ್ನ ಅಂತ ಹೇಳಿ ನಿಂಬಿಕೆಗೆ ನೋಡಕ್ ನಡ್ದಾರ ನೋಡ್ರಿ. ಎಲ್ವಾ ನಿಂಬಿಕೆ ಆಗ್ಯಾವ? ಒಂದ್ ಎರಡೇ ತೋರಿ, ಮಧ್ಯಾಹ್ನ ಶರ್ಬತ್ ಮಾಡಮಂತ. ಎರಡು ನಿಂಬಿಕೆ ಅಂತ ಕಡ್ರಿ ಅವ್ರಿಗೆ, ಮಧ್ಯಾಹ್ನ ಶರ್ಬತ್ ಕುಡಿತಾರ ಅವ್ರು. ಅಲ್ಲಿ ಪಾಪ ಕಡಿತಾನ ಬಿಡು, ಮುಳ್ಚುಸ್ತಾವ ನೀನು. ನಿನ್ ಕಾಲಾಗ ಮುಳ್ಚುಸ್ತಾವ ಸಮೂ, ಚಪ್ಪಲ್ ಹಾಕೊಂಡಿಲ್ಲ ನೀ. ನಾನು ದೊಡ್ಡ ಆತಾವ. ಅಲ್ಲಿ ಪಾಪ ಕಡಿಕತ್ತಾನ ನಿಂಬಿಕೆ ಸರಿ ಆಟೆ ಕಡಿ ಒಂದ್ ಎರಡೆ. ಸಮೂ ನಿಮ್ಮ ಪಪ್ಪ ಎಲ್ಲಿಗೆ ಹೋಗ್ಲತ್ತಾನ?
ಇದು ಏನದ ಹಣಗೆ ಏನದ ಚೆನ್ನಮ್ಮ?
ಸಮು ಹೋಗ್ಲೇ ಪಪ್ಪನ್ ಕೂಡ ನೀವಿ ಬಾಯ್ ಮಾಡು.
ಬಾ.
ಎಲ್ಲಿಗೆ ಹೋತ ನಿಮ್ಮ ಪಪ್ಪ ಇಡ್ ಘಾಟಾಗಿ? ಎಲ್ಲಿಗೆ ಹೋಗ್ಲತ್ತೀರಿ? ಬೀಗರ್ ಜೋಳವ ಸಮೂ ಅಂತ ಕರ್ಕೊಂಡು ಹೋರ್ಗ್ಯ ಹೋತಿ ಸಮು ಪಪ್ಪನ್ ಕೂಡ ಅಲ್ಲಿ ಬಾಗೋರ್ ಬಲ್ಯಕ್. ಹಾಂ, ನಿಮ್ಮ ಅಜ್ಜಿ ಅತ್ತಿಯವ್ರು ಬರ್ತಾರ ನೋಡು ಅಲ್ಲ. ಈಗ ನೋಡ್ರಿ ಯಜಮಾನ್ರು ಊರಿಗೆ ಹೋದ್ರಿ. ಊರಿಗೆ ಹೋದ್ಮೇಲೆ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ಲತ್ತೀನಿ ರೀ ನಾನು. ಯಾವ್ರಿಗೆ ಹೋಗಿದಾರೆ ಅಂತಂದ್ರೆ ರೀ, ನೀಲೂರ್ಗೆ ಹೋಗಿದಾರೆ ರೀ. ನೀಲೂರ್ಕ ನಮ್ಮ ನಾದ್ನಿ ಮಕ್ಳದ ಜೋಳ ತೆಗಿಯೋ ಕಾರ್ಯಕ್ರಮ ಅದ ರೀ. ನಮ್ಮ ನಾದ್ನಿ ಅಂತಂದ್ರೆ ರೀ ನಮ್ಮ ಅತ್ತಿಯರಲ್ರಿ, ನಮ್ಮ ಅತ್ತಿ ತಂಗಿ ಮಗಳು ರೀ. ನಮ್ಮ ಅತ್ತಿ ತಂಗಿ ಮಗುಳ್ದ ಮಕ್ಕಳು ಜೋಳ ಅದಾವ್ರಿ. ಅದಕ್ಕೆ ಜೋಳಿಗೆ ಹೇಳಿದ್ರಿ, ಅದಕ್ಕೆ ಹೋಗ್ಯಾರಿ ಯಜಮಾನ್ರ. ನಾನು ಹೋಗ್ಬೇಕಂತ ಅನ್ಕೊಂಡ್ರೆ ಬಿಸಿಲು ಬೇರೆ ರೀ, ಅದ್ರಾಗ ಇವ್ರಿಬ್ರು ಚುಕ್ಕೋಳಿ ತೊಗೊಂಡು ಮತ್ತು ಬಿಸಿಲ್ನ್ಯಾಗ ಈ ಟೈಮ್ನಾಗ ಹೋಗೋದನ್ನು ಚಲೋ ಅಲ್ಲ, ಮತ್ತು ಈಗ ಸುಮ್ಮನೆ ಹೈರಾಣ ಆತ ಗಾಡಿ ಮೇಲೆ ಅಂತ ಅನ್ಕೊಂಡು ನಾನು ಹೋಗ್ಲಿಲ್ಲ ರೀ. ಯಜಮಾನ್ರು ಒಬ್ರ ಹೋಗ್ಯಾರ್ರಿ ಅವರು. ಆ ಕಡೆಯಿಂದ ನಮ್ಮ ಅತ್ತಿಯವರು ಬರ್ತಾರೆ, ಈ ಕಡೆದ ಯಜಮಾನ್ರು ಹೋಗಿದಾರ್ರಿ. ಈಗ ಸದಾ ಚೆನ್ನಮ್ಮಗೆ 2 ದಿನದಿಂದ ತಲೆನೇ ಹಿಕ್ಕಿರ್ಲಿಲ್ಲ ರೀ. ಈಗ ತಲೆ ಅದು ಹಿಕ್ಕಿದ್ರೆ ಆಕಿಗೆ ಭೀ. ಈಗ ಕೆಲಸ ಅಂತೂ ಏನಿಲ್ಲ ರೀ. ಅಡ್ಗೆ ಭೀ ರಾತ್ರಿದ ಐತ್ರಿ, ಇವತ್ತು ಅಡ್ಗೆನೇ ಮಾಡಿಲ್ಲ ರೀ. ರಾತ್ರಿದ ಮೆಣ್ಸಿನ್ಕಾಯಿ, ನಿನ್ನೆ ಮೆಣ್ಸಿನ್ಕಾಯಿ ಪಲ್ಯ ಮಾಡಿದ್ನಲ್ರಿ, ಮೆಣ್ಸಿನ್ಕಾಯಿ ಪಲ್ಯ ಚಪಾತಿ ಹಾಗೆ ಇದ್ದು ರೀ ರಾತ್ರಿವ. ಅದಕ್ಕೆ ಅಡ್ಗೆ ಏನು ಮಾಡಿಲ್ಲ ರೀ, ಊಟ ಅದೆಲ್ಲ ಆಗ್ಯದ. ಈಗ ಸದಾ ಬಟ್ಟಿ ಬೇರೆ ಕಡದ್ರೆ ಐತೆ ಅಂತ ಅನ್ಕೊಂಡಿದೇವೆ ರೀ. ಅದಕ್ಕೆ ಈಗ ಒಂದು ಸ್ವಲ್ಪ ಬಟ್ಬಿ ಹಿಟ್ಟು ನಾದ್ತೀನಿ ರೀ. ನಾದಿ ಬಟ್ಬಿ ಕಡಿತೇವ್ರಿ ಅವ್ವ ನಾನು ಮತ್ತೊಂದಿಷ್ಟು. ಈಗ ನೋಡ್ರಿ ನಮ್ಮ ಸಮ್ಮು ಚೆನ್ನಮ್ಮ ಮನ್ಕೊಂಡಾರ್ರಿ. ಅವ್ರು ಮನ್ಕೊಂಡು ಅವ್ರಿಗೆ ಮನ್ಗಿಸ್ಬಿಟ್ಟ ಬಟ್ಬಿ ಕಡ್ಲಕ್ಕ ಹಿಟ್ಟನ್ನ ನಾದ್ಕೊಂಡಿನಿ ರೀ. ಉಗುರು ಪಡ್ಡಿ ಕಡಿಕ ಬಟ್ಬಿ ಅಥವಾ ಉಗುರು ಪಡ್ಡಿ ಏನು ಬೇಕಾದ್ರೂ ಅನ್ಬೋದು ರೀ. ಕಡಿಕ ಹಿಟ್ಟು ನಾದೀನಿ ರೀ. ಇಲ್ಲಿ ನೋಡ್ರಿ ನಾನು ಇಷ್ಟ ಹಿಟ್ಟು ತೊಗೊಂಡೀನಿ ರೀ. ಮತ್ತು ಇಲ್ಲೊಂದು ಗ್ಲಾಸ್ ನಾದಿಟ್ಟಿನಿ ರೀ ಹಿಟ್ಟು. ಮತ್ತು ಇಲ್ಲೇ ನಮ್ಮ ಅವ್ವರ ಕಡೆಗೆ ತರೋಡ್ರಿ ಬಟ್ಬಿ. ನಮ್ಮ ಸಮೂ ಜೋಳಿಗೆ ಮುಕ್ಕೊಂಡಾನ, ಚೆನ್ನಮ್ಮ ಹೊರ್ಸಿ ಮೇಲೆ ಮುಕ್ಕೊಂಡಾಳ್ರಿ. ಇಬ್ಬರು ಮನ್ಕೊಂಡು ಬಿಟ್ಟಾರ್ರಿ ಇವರು. ನೋಡ್ರಿ ಇಲ್ಲಿ ಅವ ಕಡಿಗೆತ್ತಾಳ. ಈಗ ನಾ ಭೀ ಕಡಿತೀರಿ. ನಮ್ಮ ಸಮೂ ಹೇಳತಕ್ಕ ಒಂದು ಅರ್ಧ ಹಿಟ್ಟು ಖಾಲಿ ಮಾಡ್ದೇವು ಅಂತಂದ್ರೆ ನಡೀತದೆ. ಇಲ್ಲಿಗಪ್ಪ ಅಂದ್ರೆ ಮತ್ತೆ ಬಂದ ಹಿಟ್ಟು ತೊಗೊಳಕ್ಕೆ ನಿಂದಿರ್ತಾನೆ ರೀ ಅವ. ಈಗ ನೋಡ್ರಿ ಬಟ್ಬಿ ಕಡೆದಾಯ್ತು ರೀ. ನಮ್ಮ ಚೆನ್ನಮ್ಮ ನೀರಿಂದ ವಾಲ್ ತಿರುಗಿ ಬರಕ್ಕೆ ಹೋಗ್ಯಾಳ್ರಿ. ಬ್ಯಾರಲ್ ತುಂಬ್ಕೋತೀನಿ ರೀ, ನೀರು ಖಾಲಿ ಹೋಗ್ಯಾವ. ಮತ್ತು ಕುಡಿಲಕ್ಕೆ ಭೀ ನೀರಿಲ್ಲ ರೀ. ಹರಿ ಅದು ತೊಳೆದಿಟ್ಕೊಂಡೇನಿ ರೀ. ಯಾಕಂದ್ರೆ ಇವಾಗ ಬ್ಯಾಸ್ಗೆ ಅಲ್ರಿ, ಅದಕ್ಕೆ ಹರಿ ತೊಗೊಂಬಂದಾರ ಯಜಮಾನ್ರು ನೀರಿನ ಹರಿವಿ. ಅದಕ್ಕೆ ನೀರಿನ ಹರಿವಿಗೆ ಒಂದು ಕೊಡ ನೀರು ಹಾಕೊಂಡು ಅಂದ್ರೆ ರಾತ್ರಿ ಕುಡಿಕ ತಣ್ಣಗತ್ನಾಗ ಆತಾವ್ರಿ ನೀರು. ತುಂಬ್ಕೋಬೇಕಲ್ಲತ್ತೀನಿ ರೀ. ಲೈಟೇ ಇರ್ತಾವೇನು ಹೋತಾವ ಗೊತ್ತಿಲ್ಲ ರೀ. ಯಾಕಂದ್ರೆ ಟೈಮ್ 4 ಗಂಟೆಕನ ಲೈಟ್ ಹೋಗ್ತೀವಿ ರೀ. ಆದ್ರೆ 4:30 ಅಲ್ಲತ್ತದ್ರಿ. ಈಗ ಏನು ಮಾಡ್ತಾವ ಗೊತ್ತಿಲ್ಲ ರೀ. ನೋಡಮ್ ಹಚ್ಚೀನಿ ರೀ, ಮೋಟ್ರ್ ಚಾಲು ಮಾಡೀನಿ. ವಾಲ್ ತಿರುಗಿ ಹೋಗ್ಯಾಳ್ರಿ ಚೆನ್ನಮ್ಮ. ಬಟ್ವಿ ನೋಡ್ರಿ ಇವತ್ತ ಭಾಳ ಕಡ್ದೀವ್ರಿ ಇವತ್ತು. ಅವ್ವ ನಾನು ಜಲ್ದಿನೇ ಕೂತಿದ್ದೇವಲ್ರಿ ಇವತ್ತ. ಬಟ್ವಿ ಕಡೆದಂತೂ ಆಗ್ಯದ್ರಿ. ಈಗ ಇವು ನೋಡ್ರಿ, ಇವ ನಿನ್ನೆ ಬಟ್ವಿ ಅಲ್ರಿ, ಇವ ನಿನ್ನೆ ಕಡ್ದಿವ, ಇವತ್ತೂ ಬಿಸಿಲಿಗೆ ಇಟ್ಟಿದ್ರಿ. ಇವಿಷ್ಟು ನಿನ್ನೆ ಅವ ರೀ. ಇವತ್ತು ನೋಡ್ರಿ ಇದೊಂದು ಗಂಗಳ ಕಡ್ದಿದ್ದೇವ್ರಿ. ಮತ್ತು ನೋಡ್ರಿ ಇಲ್ಲೊಂದು ಗಂಗಳ ಕಡ್ದಿದ್ದೆವು. ಮತ್ತು ಇಲ್ಲೊಂದು ಗಂಗಳ ರೀ. ಇವತ್ತು ಇವು ಮೂರು ಗಂಗಳ ಬಟ್ವಿ ಕಡ್ದಿದ್ದೇವೆ ನೋಡ್ರಿ ಅವ್ವ ನಾನು. 12 ಗಂಟೆಗೇನೆ ಕೂತಿದ್ದೇವ್ರಿ. 4:30 ತಗ ಕಡ್ದಿದ್ದೇವೆ ನೋಡಿ. ನೋಡ್ರಿ ಉಗುರು ಪಡ್ಡಿ ಕಡ್ದೆ ಅದಂತೂ ನೋಡಿರಿ. ಉಗುರು ಪಡ್ಡಿದ ಹುಗ್ಗಿ ಮಾಡೋದು ಯಾವ ರೀತಿ ಅಂತ ಹೇಳಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಉಗುರು ಪಡ್ಡಿ ಹುಗ್ಗಿ ಅಥವಾ ಬಟ್ವಿ ಹುಗ್ಗಿ ಏನು ಬೇಕಾದ್ರೂ ಕರಿಬೋದು ರೀ. ಉಗುರು ಪಡ್ಡಿ ಹುಗ್ಗಿನೂ ಅಂತಾರೆ ರೀ, ಮತ್ತು ಬಟ್ವಿ ಹುಗ್ಗಿನೂ ಅಂತಾರೆ ರೀ. ನಮ್ಮ ಹಳ್ಳಿ ಕಡೆಗೆ ಅಂತಂದ್ರೆ ಜಾಸ್ತಿ ಉಗುರು ಪಡ್ಡಿ ಮತ್ತು ಬಟ್ವಿ ಎರಡೂ ಅಂತಾರೆ ರೀ. ಅದು ಬಾಣಂತರಿಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ ಅದು. ಯಾಕಂತಂದ್ರೆ ಬೆಲ್ಲ ಹಾಕಿ ಮಾಡಿರ್ತಾರಲ್ರಿ, ಹಾಗಾಗಿ ಬೆಲ್ಲದಿಂದ ತಿಂದಿರೋ ಬೆಲ್ಲ ಹಾಕಿ ಮಾಡಿರುವಂಥ ಪದಾರ್ಥನ ಬಾಣಂತನ ಆದ್ಮೇಲೆ ತಿಂದ್ರೆ ಮಗುವಿನ ಆರೋಗ್ಯಕ್ಕೂ ಒಳ್ಳೇದು. ಯಾಕಂದ್ರೆ ಮಗುವಿಗೆ ಹಾಲು ಬರ್ತಿರ್ತಾವ ಅಂತಂತಾರೆ ರೀ. ಹಾಲು ಜಾಸ್ತಿ ಬರ್ತಾವ ಮಕ್ಕಳಿಗೆ, ನೀವು ಈ ರೀತಿ ಸ್ವೀಟ್ ಅಡ್ಗೆ ತಿನ್ನಬೇಕು ಅಂತ ಹೇಳ್ತಾರೆ ನಮ್ಮ ಕಡೆಗೆ ಬಾಣಂತನ ಆದ್ಮೇಲೆ. ಬಾಣಂತಿಯರಿಗೆ ಜಾಸ್ತಿ ನಮ್ಮ ಕಡೆಗೆ ನಾನ್ ವೆಜ್ ರೆಸಿಪಿ ತಿನ್ನೋಕ್ಕಿಂತನೂ ಜಾಸ್ತಿ ಸ್ವೀಟ್ ತಿಂದ್ರನ ಮಕ್ಳಿಗೆ ಮುಂದೆ ಹಾಲು ಬರ್ತಿರ್ತಾವ, ಸ್ವೀಟ್ ಅಡ್ಗೆನ ತಿನ್ಬೇಕಂತ ಹೇಳ್ತಾರೆ ರೀ. ಹಾಗಾಗಿ ಬಾಣಂತನ ಟೈಮ್ನಾಗ ಒನ್ ಟೈಮ್ ಆದರೂ ಸ್ವೀಟ್ ರೆಸಿಪಿ ಮಾಡೇ ಮಾಡ್ತಾರೆ, ಮುಂಜಾನೆ ಅಥವಾ ಸಂಜೆಗೆ ಅಥವಾ ಮಧ್ಯಾಹ್ನಕ್ಕೆ. 3 ಟೈಮ್ ಊಟದೊಳಗೆ ಒಂದು ಟೈಮ ಸ್ವೀಟ್ ರೆಸಿಪಿನ ಮಾಡಿ ಹಾಕ್ತಾರೆ ರೀ. ಹಾಗಾಗಿ ನಾನಿವತ್ತು ಬಾಣಂತಿಯರಿಗೋಸ್ಕರ ಮಾಡುವಂಥ ಸ್ಪೆಷಲ್ ರೆಸಿಪಿ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತೀನಿ ರೀ. ಬಾಣಂತಿಯರು ಇದ್ರಂತೂ ಒನ್ ಟೈಮ್ ಆದರೂ ಆ ರೆಸಿಪಿನ ಮಾಡಿ ಹಾಕ್ಲೇಬೇಕ್ರಿ, ಅಷ್ಟು ಸೂಪರ್ ರೆಸಿಪಿ ರೀ. ಹಂಗಿದ್ರೆ ಅದು ಮಾಡೋ ವಿಧಾನನೂ ಭಾಳಷ್ಟು ರೀತಿ ಒಳಗೆ ಮಾಡ್ತಾರೆ ಕೆಲವೊಂದು ಕಡೆಗೆ. ನಮ್ಮ ಹಳ್ಳಿ ಕಡೆಗೆ ಬಾಣಂತಿಯರಿಗೆ ಯಾವ ರೀತಿ ಅಡುಗೆನ ಮಾಡಿ ಕೊಡ್ತಾರೆ ಅಂಥೇಳಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಭಾರಿ ಮಸ್ತ್ನಾಗಿರ್ತದೆ ರೆಸಿಪಿ ಅಂತೂ, ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಇದು ಎಷ್ಟು ಮಸ್ತ್ನಾಗಿರ್ತದೆ ಮತ್ತು ಬಾಣಂತಿಯರ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಅಂತೇಳಿ ನಿಮ್ಗೆ ರೆಸಿಪಿ ನೋಡಿದ್ರನ ಗೊತ್ತಾಗ್ತದೆ ರೀ.
ಈ ರೀತಿ ಮನೆಯೊಳಗೆ ಬಾಣಂತಿಯರಿದ್ರೆ ಈ ರೀತಿ ಮಾಡಿ ಇಟ್ಕೊಂಡ ನೀವು ಒಂದು ಸರ್ತಿ ಅವ್ರಿಗೆ ಮಾಡಿ ಹಾಕಿ ನೋಡ್ರಿ. ಅವರು ಬಾಣಂತಿಯರ ಆರೋಗ್ಯಕ್ಕೂ ಒಳ್ಳೇದು. ಮತ್ತು ಮುಂದೆ ಮಗುವಿಗೆ ಈಗ ಕೆಲವೊಬ್ರಿಗೆ ಜಾಸ್ತಿ ಹಾಲು ಬರಂಗಿಲ್ಲ ರೀ ಮಕ್ಳಿಗೆ ಹಾಲು ಕುಡ್ಸಕ್ಕೆ. ಆದ್ರೆ ಈ ರೀತಿ ಮಾಡಿಟ್ಕೊಂಡ ಸ್ವೀಟ್ ರೆಸಿಪಿಗಳ ಒನ್ ಟೈಮ್ ಆದರೂ ಬಾಣಂತಿರಿಗೆ ಕೊಟ್ರಿ ಅಂತಂದ್ರೆ ಮಕ್ಳಿಗೆ ಕುಡಿಯೋಕೆ ಹಾಲು ಬರ್ತಾವ್ರಿ. ತಾಯಂದ್ರ ಈ ರೀತಿ ಒಂದು ಒಳ್ಳೆ ಪದಾರ್ಥನ ತಿಂದ್ರ ಅಂತಂದ್ರೆ ಮಕ್ಳಿಗೆ ಕುಡಿಯೋಕೆ ಹಾಲು ಬರ್ತಿರ್ತಾವಲ್ರಿ. ಹಾಗಾಗಿ ಈ ರೆಸಿಪಿನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಫ್ರೆಂಡ್ಸ, ಬರೀ ಹುಗ್ಗಿ ಮಾಡಿದ್ರೆ ಯಾರು ತಿನ್ನಂಗಿಲ್ಲಲ್ರಿ. ಹಾಗಾಗಿ ಅದ್ರ ಸಂಗಟ ಸ್ಪೆಷಲ್ ಆಗಿ ಒಂದು ಚಿತ್ರಾನ್ನನೂ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಮೊದ್ಲ ಚಿತ್ರಾನ್ನ ಮಾಡ್ತೀನಿ ರೀ. ಚಿತ್ರಾನ್ನ ಮಾಡಿ ಹುಗ್ಗಿ ಮಾಡಮ್ರಿ. ಬಾಣಂತಿ ರೆಸಿಪಿ ಲಾಸ್ಟಲ್ಲಿ ಮಾಡ್ತೀನಿ ರೀ. ಮೊದ್ಲು ಚಿತ್ರಾನ್ನ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಚಿತ್ರಾನ್ನ ಮತ್ತು ಸ್ಪೆಷಲ್ ಹುಗ್ಗಿ ಮಾಡಮಂತ ಬರ್ರಿ. ಈಗ ನೋಡ್ರಿ, ಚಿತ್ರಾನ್ನ ಮಾಡ್ಲಾಕ ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಕೊಂಡೇನ್ರಿ. ಆ ಕಡಾಯಿಗೆ ನಾನು ಇವಾಗ ಸಾಸ್ವಿ ಹಾಕೊಲತ್ತೀನಿ ರೀ. ಒಂದು ಸ್ಪೂನ ಸಾಸ್ವಿ ರೀ. ಸಾಸ್ವಿ ಒಂದು ಸ್ವಲ್ಪ ಚಟಪಟ ಅಂತ ಸಿಡಿಲ್ರಿ. ಈಗ ನೋಡ್ರಿ, ಸಾಸ್ವಿ ಚಟಪಟ ಅಂತ ಸಿಡಿಗತ್ತಾವ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಚಿತ್ರಾನ್ನ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಲತ್ತೀನಿ ನೋಡ್ರಿ. ಮತ್ತು ಸಣ್ಣ ಉದ್ದ ಕಟ್ನಾಗ ಕಟ್ ಮಾಡಿದ ಉಳ್ಳಾಗಡ್ಡಿ ರೀ, ಮತ್ತು ಹಸಿ ಮೆಣಸಿನ್ಕಾಯಿ ರೀ. ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ ಮತ್ತೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ನೋಡ್ರಿ. ಇದಿಷ್ಟು ಹಾಕೊಂಡ ಇವಾಗ ತಿರುಗ್ಬೇಕ್ರಿ. ಈಗ ಎಣ್ಣೆ ಒಳಗ ಈಗ ನೋಡ್ರಿ, ಇದಕ್ಕ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ ಅಂತ ಅನ್ಕೊಂಡಿದ್ರಿ, ಅದ್ರ ವಿಡಿಯೋ ಬಂದಿತ್ರಿ. ಶೇಂಗಾ ಬೀಜ, ಉಪ್ಪು, ಅರ್ಶಿನ ಹಾಕೊಂಡಿ ನೋಡ್ರಿ. ಒಂದ ಟೊಮೆಟೊ ಹಣ್ಣು ಹಾಕೊಂಡಿನ್ರಿ. ಉಪ್ಪು, ಅರ್ಶಿನ, ಟೊಮೆಟೊ ಹಣ್ಣು, ಶೇಂಗಾ ಬೀಜ ಇದಿಷ್ಟು ಹಾಕೊಂಡಿನ್ರಿ. ಇವಾಗ ತಿರುವಂಬ್ರಿ. ಗ್ಯಾಸ್ ಫ್ಲೇಮ ಕಮ್ಮಿ ಮಾಡ್ತೀನಿ ಒಂದ್ ಸ್ವಲ್ಪ. ನೋಡ್ರಿ, ಮಸ್ತ್ನಾಗ ಫ್ರೈ ಆಗ್ಯದ್ರಿ ಒಗ್ಗರಣೆ ಅಂತ. ಈಗ ನೋಡ್ರಿ, ಒಗ್ಗರಣೆ ಅಂತೂ ರೆಡಿ ಆಗೈತ್ರಿ ಮಸ್ತ್ನಾಗಿ. ನಾನು ಅನ್ನ ಮೊದ್ಲೇ ಮಾಡಿ ಇಟ್ಕೊಂಡೇನ್ರಿ. ಈಗ ಇದು ಒಂದ್ ಚಮಚಲಿಂತ ಇದಕ್ಕ ಹಾಕೋತೀನಿ ನೋಡ್ರಿ. ಇದು ರೇಷನ್ ಅಕ್ಕಿ ಅನ್ನ ರೀ, ಆದ್ರ ಉದೂರ್ ಎತ್ನಾಗಿ ನೀರ ಬಸ್ದ ತಗೊಂಡೇನ್ರಿ ನಾನು. ಅನ್ನ ಮಾಡಿದ್ರ ಮುದ್ದಿ ಮುದ್ದೆ ಆತಿತ್ರಿ, ಒಂದ್ ಸ್ವಲ್ಪ ಖಾಟ್ ಆಗಿಬಿಟ್ಟದ್ರಿ. ಈಗ ನೋಡ್ರಿ, ಅನ್ನ ಹಾಕೊಂಡ ಈಗ ಮಿಕ್ಸ್ ಮಾಡ್ಕೊಳಮ್ರಿ. ನೋಡ್ರಿ, ಸೂಪರ್ ಡೂಪರ್ ಹುಗ್ಗಿ ಸಂಗಟ ಸ್ಪೆಷಲ್ ಚಿತ್ರಾನ್ನ ರೆಡಿ ಆಯ್ತು ನೋಡ್ರಿ. ಬರೀ ಹುಗ್ಗಿ ತಿನ್ನೋ ಅಂದ್ರೆ ಯಾರು ತಿನ್ನಂಗಿಲ್ಲಲ್ರಿ, ಅದ್ರ ಸಂಗಟ ಚಿತ್ರಾನ್ನ ಬೇಕು ಅಂತ ಹೇಳಿ ನಾನು ಚಿತ್ರಾನ್ನ ಮಾಡಿ ನೋಡ್ರಿ. ನೋಡ್ರಿ, ಇವಾಗ ಮಸ್ತ್ನಾಗ ರೆಡಿ ಐತ್ರಿ ಚಿತ್ರಾನ್ನ. ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ರ ಆಯ್ತು ನೋಡ್ರಿ. ಈಗ ಸರಿಯಾಗಿ ಮಿಕ್ಸ್ ಆಗ್ಯದ್ರಿ.
ನೋಡ್ರಿ ಎಷ್ಟು ಚಂದ ಹೊತ್ನಾಗ ರೆಡಿ ಆಗ್ಯದ ಚಿತ್ರಾನ್ನ ಅಂತ. ಈಗ ಚಿತ್ರಾನ್ನ ಅಂತ ಐತ್ರಿ, ಹುಗ್ಗಿ ಮಾಡ್ಕೊಳಮ್ರಿ. ಈಗ ಚಿತ್ರಾನ್ನ ಮಾಡಿದ್ಮೇಲೆ ಹುಗ್ಗಿ ಮಾಡ್ಬೇಕಲ್ರಿ. ಚಿತ್ರಾನ್ನ ಮೊದಲೇ ಮಾಡಿಟ್ಟೀನಿ, ಈಗ ಹುಗ್ಗಿ ಮಾಡ್ತೀನಿ ರೀ. ಈಗ ನೋಡ್ರಿ ನಾನು ಬಟ್ವಿ ಮಾಡ್ಲಕ್ಕ ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಟ್ಟಿನಿ ರೀ. ಆ ಬೊಗಣಿಗೆ ಇವಾಗ ನೀರು ಹಾಕೊಳತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ದೊಡ್ಡದ ಒಂದು ಚರ್ಗಿ ತೊಗೊಂಡೇನ್ರಿ. ಆ ಚರ್ಗಿಲಿಂತ ಇವಾಗ ಒಂದು ಚರ್ಗಿ ನೀರು ಹಾಕೊಂಡಿ ನೋಡ್ರಿ. ಅಳತಿ ಪ್ರಕಾರ ತೋರ್ಸಕತ್ತೀನಿ ರೀ ನಾನು. ಒಂದ ಅರ್ಧ ಚರ್ಗಿ ರೀ, ಒಂದೂವರೆ ಚರ್ಗಿ ನೀರು ಹಾಕಿ ನೋಡ್ರಿ. ಈಗ ಇದಕ್ಕೆ ಒಂದೂವರೆ ಚರ್ಗಿ ನೀರು ಹಾಕಿನ್ರಿ ನಾನು. ಈಗ ಇವ ನೀರ ಕುದಿ ಬರ್ಬೇಕ್ರಿ.
ನೀನ್ ಬರ್ತಿ?
ಬಟ್ಟೆ ಬಿ ಹುಗ್ಗಿ ಮಾಡ್ತೀನಿ ಅನ್ಸಲಕ್. ಇದಕ್ಕೆ ಮ್ಯಾಲ ಮುಚ್ಚ ತಮ್ಮ ಚೆನ್ನಮ್ಮ.
ಮ್ಯಾಲ್ ಮುಚ್ಚೋದು, ಮ್ಯಾಲ್ ಮುಚ್ಚೋದು.
ಇದಕ್ಕೆ ಮ್ಯಾಲ ಮುಚ್ಚಿ ಕುದಿ ಬರೋ ತನಕ ಕುದಿ ಬರ್ಲಾಕ್ ಬಿಡ್ತೇನೆ ರೀ. ಈಗ ನೋಡ್ರಿ ಹುಗ್ಗಿ ಮಾಡ್ಲಕ್ಕ ಮರ ತೊಗೊಂಡೇನ್ರಿ. ಇಲ್ಲಿ ನೋಡ್ರಿ ನಾವು ಕಡ್ದಿದ್ದ ಊರ್ಪಡ್ಡಿ ಮತ್ವಾ ಬಟ್ ಬಿ. ಇಲ್ಲಿ ನೋಡ್ರಿ ಒಂದು ಗ್ಲಾಸ್ ತೊಗೊಂಡೇನ್ರಿ ನಾನು. ಈ ಗ್ಲಾಸ್ಲಿಂತ ಒಂದೂವರೆ ಚರ್ಗಿ ನೀರು ಹಾಕೀನಿ, ಒಂದು ಗ್ಲಾಸ ಬಟ್ವಿ ತೊಗೊಂಡೇನ್ರಿ. ಈಗ ಇವು ಒಂದು ಸ್ವಲ್ಪ ಕೇರ್ಬೇಕ್ರಿ. ಯಾಕಪ್ಪ ಅಂತಂದ್ರೆ ನಾವು ಕಡಿಬೇಕಾದ್ರೆ ಹಿಟ್ಟು ಹಚ್ಚಿ ಕಡ್ದಿರ್ತೇವಲ್ರಿ, ಅದು ಹಿಟ್ಟು ಇರ್ತದ್ರಿ ಒಂದು ಸ್ವಲ್ಪ ಸ್ವಲ್ಪ. ಅದು ಹಿಟ್ಟು ನೋಡ್ರಿ ಈ ರೀತಿ ಕೇರ್ದೇವು ಅಂತಂದ್ರೆ ಹಿಟ್ಟು ಹೊರಗಾಗ್ತದೆ. ಇಲ್ಲಿಗಪ್ಪ ಅಂತಂದ್ರೆ ಅದು ಹಿಟ್ಟು ಇತ್ತಪ್ಪ ಅಂತಂದ್ರೆ ಏನು ಮಾಡ್ತಾರೆ, ಇನ್ನು ಬಟ್ವಿ ಕುದಿಲಾರ್ದ ಹೊತ್ಲಾಗ ನಿಂದಿರ್ತದೆ ರೀ, ಹೊತ್ತದ್ರಿ. ಹಂಗಾಗಿ ಕೇರ್ ಬಿಟ್ಟ ಹಾಕೋಬೇಕ್ರಿ. ಇಲ್ಲಿ ನೋಡ್ರಿ ಹಿಟ್ಟೆಲ್ಲ ನೋಡ್ರಿ ಯಾವ ರೀತಿ ಇಲ್ಲೆಲ್ಲ ಹಿಟ್ಟು ಕಾಣಿಸ್ಕತ್ತಲ್ರಿ. ಇದು ಹಿಟ್ಟೆಲ್ಲ ಕೇರಿದ್ರ ಹೊರಗೆ ಹೋಗ್ತದ್ರಿ. ಹಿಟ್ಟು ಹೊರಗೆ ಹೋಯ್ತು ಅಂತಂದ್ರೆ ಇವು ಕುದಿಲಾಕ ಹೊತ್ತಂಗಿಲ್ರಿ. ಇಲ್ಲಿಗಪ್ಪ ಅಂತಂದ್ರೆ ಹೊತ್ತು ಬಿಡ್ತದ್ರಿ, ತಳ ಹೊತ್ತದ್ರಿ ನಾವು ಆ ಕುದ್ಸಾಕ ಇಟ್ಟಿರ್ಬೇಕಾದ್ರೆ. ಹಾಗಾಗಿ ಇದು ಮೊದಲು ಕೇರ್ಬೇಕ್ರಿ. ಈ ರೀತಿ ಮೊದ್ಲ ಕೇರ್ಕೊಂಡ ಹಾಕ್ಬೇಕು ನೋಡ್ರಿ. ನೋಡ್ರಿ ನಾನು ಇವಾಗ ಎಲ್ಲ ಕೇರಿದ್ದೀನಿ ರೀ. ಇಟ್ಟೋ ತನಕ ಯಾವ ರೀತಿ ಹಿಟ್ಟು ಕಾಣ್ಸಕತ್ತಲ್ರಿ. ಈಗ ನೋಡ್ರಿ ಹಿಟ್ಟೆಲ್ಲ ಹೋಯ್ತ್ರಿ, ಪೂರಾ ಕ್ಲಿಯರ್ ಆಗಿ. ಈಗ ನೋಡ್ರಿ ನೀರಂತ್ರ ಕುದಿ ಬಂದಾವ್ರಿ. ಈ ನೀರು ಕುದಿ ಬಂದ್ಮೇಲೆ ಈಗ ಕಡ್ದ ಇಟ್ಟಿರೋಂಥ ಬಟ್ವಿ ಹಾಕೊಂಡ್ಬಿಡೋದ್ರಿ ನೀರಿಗೆ. ಈಗ ಬಟ್ವಿ ಹಾಕೊಂಡು ನೋಡ್ರಿ. ಇವಾಗ ಒಂದು ಸ್ವಲ್ಪ ತಿರುವಿ ಮ್ಯಾಲ ಮುಚ್ಚಿ ಕುದಿಲಾಕ ಬಿಡ್ಬೇಕ್ರಿ. ಆದ್ರೆ ಉಕ್ಕತದ್ರಿ, ಮಧ್ಯದೊಳಗೆ ಹಾಗೆ ತೆರೆದು ನೋಡ್ಬೇಕ್ರಿ, ಯಾಕಂದ್ರೆ ಉಕ್ ಬಿಡ್ತದ್ರಿ, ಇದು ಉಕ್ ಬರ್ತದ. ಆದ್ರೆ ಹುಷಾರಾಗಿ ಕುದಿಸ್ಬೇಕ್ರಿ. ಈಗ ನೋಡ್ರಿ ಒಂದು ಸ್ವಲ್ಪ ತಿರುವಿ ಕುದಿಲಾಕ ಬಿಡ್ತೇನೆ. ಈಗ ಮ್ಯಾಲ ಮುಚ್ತೀನಿ ರೀ. ಒಂದು ಕುದಿ ಬರತಾಕ ಮ್ಯಾಲ ಮುಚ್ತೀನಿ ರೀ. ಅಲ್ಲಿಂದ ಈ ರೀತಿ ಒಂದು ಸ್ವಲ್ಪ ತೆರೆದು ಬಿಡ್ಬೇಕ್ರಿ. ಇಷ್ಟು ತೆರೆದು ಬಿಟ್ರೆ ಉಕ್ಕಂಗಿಲ್ರಿ. ಈಗ ನೋಡ್ರಿ ಬಟ್ಬಿ ಅಂತ್ರ ಕುದಿಕತ್ತಾವ ನೋಡ್ರಿ. ನೋಡ್ರಿ ಕಾಣ್ಸಕತ್ತಲ್ರಿ ಯಾವ ರೀತಿ ಕುದಿಕತ್ತಾವ ಅಂತ. ನಾನು ಗ್ಯಾಸ್ ಫ್ಲೇಮ ಮೀಡಿಯಮ್ ಒಳಗೆ ಇಟ್ಟಿ ನೋಡ್ರಿ. ಈ ರೀತಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಟ ಕುದಿಸ್ಕೋಬೇಕ್ರಿ. ಅಲ್ಲಿ ಮ್ಯಾಲೇನು ಇವಾಗ ಬುರ್ಗ ಎಲ್ಲ ಕಾಣ್ಸಕತ್ತಲ್ರಿ, ಇದು ನಿರ್ಮ ಬುರ್ಗ ಥರ ಕಾಣ್ಸಕತ್ತಲ್ರಿ ಇದು ಬುರ್ಗ ಎಲ್ಲ. ಇದು ಏನದ ಒಂದು ಚಮಚಲಿಂದ ತಕೊಂಡ್ಬಿಡ್ಬೇಕ್ರಿ. ಇದು ನಾನು ಒಂದು ಚಮಚಲಿಂತ ಇದನ್ನೆಲ್ಲ ತೆಕ್ಕೋತೀನಿ ರೀ. ಈಗ ಸದ್ಯಕ್ಕೆ ನೋಡ್ರಿ ನಾನು ತೋರ್ಸಕತ್ತೀನಿ ಯಾವ ರೀತಿ ಕುದಿಕತ್ತಂತ. ಈಗ ನೋಡ್ರಿ ಇವ ಬಟ್ ಬಿ ಯಾವ ರೀತಿ ಕುದ್ದಾವಂತ ನೋಡಮ್ರಿ. ಈಗ ನೋಡ್ರಿ ಸಣ್ಣ ಉರಿ ಒಳಗೆ ಚಂದತ್ನಾಗಿ ಕುದಿಕತ್ತಾವ್ರಿ. ನೋಡ್ರಿ ಈ ರೀತಿ ಪೂರ್ತಿ ನುಣ್ಣಗತ್ನಾಗಿ ಕುದ್ದವಂತ ಅನ್ನಿಸ್ಬೇಕಾದ್ರೆ ನಾವು ಬೆಲ್ಲ ಹಾಕ್ಕೋಬೇಕ್ರಿ. ನಾವು ಮೊದ್ಲ ಬೆಲ್ಲ ಹಾಕೊಂಡೇವಂತಂದ್ರೆ ಕಬ್ಬು ಏರ್ಬಿಡ್ತೀರಿ, ಅಂದ್ರೆ ಒಟ್ಟ ದಾಣಿ ಕುದಿಲಾರ್ದಂಗೆ ಕಾಣಿಸ್ತೀರಿ. ಇವಾಗ ಸಾಬುದಾಣಿ ಯಾವ ರೀತಿ ಕಾಣಿಸ್ತಿರ್ತಾವಲ್ರಿ ಆ ರೀತಿ ಕಾಣಿಸ್ತಾವ್ರಿ. ಹಾಗಾಗಿ ನೋಡ್ರಿ ಗ್ಯಾಸ್ ಫ್ಲೇಮ್ ಕೂಡ ನಾನು ಎಷ್ಟೊಂದು ಕಡಿಮೆ ಇಟ್ಟೀನಿ. ಮತ್ತು ಈ ರೀತಿ ನುಣ್ಣಗತ್ನೆ ಕುದ್ಮೇಲನ ಬೆಲ್ಲ ಹಾಕ್ಕೋಬೇಕ್ರಿ. ನಾನಿಲ್ಲಿ ಬೆಲ್ಲ ತೊಗೊಂಡಿ ನೋಡ್ರಿ, ಅರ್ಧ ಕೆಜಿ ಬೆಲ್ಲ ತೊಗೊಂಡೀನಿ ರೀ. 1 ಗ್ಲಾಸ್ ಬಟ್ಟಿ ಬಿ, ಒಂದೂವರೆ ಗ್ಲಾಸ್, ಒಂದೂವರೆ ಚರ್ಗಿ ನೀರು ಮತ್ತು ಅರ್ಧ ಕೆಜಿ ಬೆಲ್ಲ ರೀ. ಇದು ಸಣ್ಣತ್ನಾಗ ಈ ರೀತಿ ಒಡದ್ ತೊಗೊಂಡೀನಿ ರೀ. ಇವಾಗ ಈ ಬೆಲ್ಲ ಹಾಕೊಂಡ್ಬಿಡ್ತೀನಿ ರೀ. ಬೆಲ್ಲ ಹಾಕೊಂಡ ಇವಾಗ ಇದೇ ರೀತಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಟ ಕುದಿಸ್ಕೋಬೇಕ್ರಿ ಇದು. ಈಗ ನೋಡ್ರಿ ಬೆಲ್ಲ ಹಾಕಿ ಒಂದು ಸ್ವಲ್ಪ ತಿರುವಂಬ್ರಿ. ಬೆಲ್ಲ ಕರಗದ ಮೇಲೆ ಪೂರ್ತಿನ ನೀರು ಬಿಡ್ತದ್ರಿ ಇದು. ಜಾಸ್ತಿ ಗಟ್ಟಿ ಮಾಡಕ್ಕೆ ಹೋಗ್ಬಾರ್ದ್ರಿ ಇದು, ಒಂದು ಸ್ವಲ್ಪ ತೆಳುವಾಗಿದ್ರನ ಚಂದ್ರಿ. ಈಗ ನಾನು ಯಾವ ಅಳತಿ ಒಳಗೆ ನೀರು ಹೇಳಿನಲ್ರಿ ಅದೇ ಅಳತಿ ಪ್ರಕಾರ ನೀರು ಬೆಲ್ಲ ಕರೆಕ್ಟಾಗಿ ಹಾಕಿದ್ರಿ ಅಂತಂದ್ರೆ ಕರೆಕ್ಟಾಗಿ ಏನಂತಾರೆ ಬಟ್ಟಿ ಬಿ ಹುಗ್ಗಿ ರೆಡಿ ಆಗ್ತದೆ ನೋಡ್ರಿ. ಈಗ ಸಾದ ಮ್ಯಾಲ ಮುಚ್ಚಿ ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಲಾಕ್ ಬಿಡ್ತೀನಿ ರೀ ಅದಕ್ಕೆ. ಈಗ ನೋಡ್ರಿ ಹುಗ್ಗಿಗೆ ಬೆಲ್ಲ ಹಾಕೀನ್ರಿ, ಅದು ಬೆಲ್ಲ ಅಂತ ಕುದಿಕತ್ತದ್ರಿ. ಮಳಿ ಮಾಡಾಗ್ಯದದ್ರಿ, ಹಾಗಾಗಿ ಹೊರಗೆ ಒಂದು ಸ್ವಲ್ಪ ಕೆಲಸ ಅದ್ರಿ. ಬಟ್ಟಿ ಬರಿ ಎಲ್ಲ ಹೊರಗೆ ಅವ್ರಿ ತಕ್ಕೋಬೇಕು. ನಮ್ಮ ಚೆನ್ನಮ್ಮ ಕಟ್ಟಿಗೆ ತಕೊಂಬಂದಾಳ್ರಿ ಇಟ್ಟತಕ. ನೀ ಕಟ್ಟಿಗೆ ತಕೊಂಬಂದೇನೆ? ನಮ್ಮ ಚೆನ್ನಮ್ಮ ಅಷ್ಟು ಕಟ್ಟಿಗೆ ಹೊಡೆದು ಹಾಕಿದ್ರಿ, ಕಟ್ಟಿಗೆ ಹೊಡೆದು ಕಟ್ಟಿಗೆ ಎಲ್ಲ ತಕೊಂಬಂದಾಳ. ಈಗ ಸದಾ ನಾನು ಬಟ್ಟೆ ಬಿ ಹೊರಗೆ ಇಟ್ಟೀನಿ ರೀ ಒಣಗ್ಲಾಕ.
ಹಾಗೆ ಹಾಗೆ ಬಡ್ಗಿ
ಬಟ್ಟೆ ಬಿ
ಬಟ್ಟವಿ ಪಟ್ಗಿ ಬಟ್ಟವಿ ಬರ್ತಾ ಬಟ್ವಿ
ಬಟ್ಟೆ ಬಿ ಹೊರಗೆ ಇಟ್ಟಿನಲ್ರಿ ಒಣಗ್ಲಾಕ. ಬಟ್ಟೆ ಬಿ ತಕೋತೀನಿ ರೀ. ಮತ್ತು ಬಟ್ಟಿ ಕೌಂದಿ ಎಲ್ಲಷ್ಟು ಹೊರಗೆ ಅವರಿ. ಇಲ್ಲಿ ಗಾಳಿ ಧೂಳಿ ಬಿಡ್ತಂದ್ರೆ ಎಲ್ಲಷ್ಟು ಹಾರಿ ಹೋಗ್ಬಿಡ್ತಾವ್ರಿ, ನಮ್ಮ ಕೈಗೆ ಒಂದು ಬಿ ಸಿಗಂಗಿಲ್ಲ.
ಹಾರಿ ಹೋಗ್ಬಿಡ್ತೀರಿ.
ಅದ್ರ ಸಲ್ಯಾಕ ಈಗ ಬಟ್ಟಿ ಮತ್ತು ಕೌಂದಿ ಎಲ್ಲ ತಕೊಂಡ್ಬಿಡ್ತೀನಿ ರೀ. ಮತ್ತು ಗಾಳಿ ಧೂಳಿ ಒಮ್ಮೆ ಯಾವಾಗ ಯಾವಾಗ ಹೇಳಕ್ ಹೋಗಲ್ರಿ. ಮಾಡ ಅಂತಾರ ನೋಡ್ರಿ ಎಷ್ಟು ಜೋರಾಗಿ ಆಗ್ಯದ್ರಿ ರೀ. ವಾತಾವರಣ ಯಾವ ರೀತಿ ಆಗ್ಯದ ಅಂತೇಳಿ ಮಾಡ ನೋಡ್ರಿ, ಎಷ್ಟು ಮಾಡ ಬಂದದ. ಈಗ ಸದ್ಯಕ್ಕೆ ಯಾವಾಗ ಗಾಳಿ ಧೂಳಿ ಬಿಡ್ತದೋ ಗೊತ್ತಿಲ್ರಿ. ಬಟ್ಟಿ ನೋಡ್ರಿ ಇಲ್ಲೇ ಹೊರಗೆ ಹಾಕ್ತೀನಲ್ರಿ, ಇವು ಬಟ್ಟಿ ಹಾರಿ ಹೋಗ್ತಾವ್ರಿ.
ಕಿಲ್ಲಿ ಪಟ್ಟಿ ಹೊರಗಾಗ್ತದ ನೋಡಿ, ಕಿಲ್ ಕಿಲ್ ಕಿಲ್
ಇವು ಹಾರಿ ಹೋಗ್ತಾವ್ರಿ, ಅದಕ್ಕೆ ಇವೆಲ್ಲ ತಕೊಂಡ್ಬಿಡ್ತೀನಿ ರೀ ಬಟ್ಟಿ.
ಕಿಲ್ರಿ.
ಮಳಿ ಬರ್ತದೋ ಏನು ಮಾಡ್ತದೋ ಗೊತ್ತಿಲ್ರಿ. ಧಗಿ ಬಿ ಭಾಳಷ್ಟು ಧಗಿ ಅದ ರೀ. ಈ ರೀತಿ ಧಗಿ ಇದ್ರ ಮಳಿ ಬರ್ತದ್ರಿ.
ಬಹಳಷ್ಟು ನೋಡ್ರಿ ಮಳೆ ಬಾಳ.
ಹೌದ್ರಿ, ಮಳಿ ಬರ್ತದ ಬರಲ್ ಚೆನ್ನಮ್ಮ? ಏ ಹೇ ಕಟ್ಗೆ ಸಾಕು ತಕೊಂಡ್ ಕುಳ್ ತಕೊಂಬಂದೇವ ಹೊಸು ಕುಳ್ಳ ಹೊಸು ತಂದಿದಿ? ತಂದಿಲ್ಲ? ಎನ್ಎಸ್ ಬಿಟ್ಟು ಬಂದಿದಿ? ತೊಂಬೋಗ್ಯಾವ ಹೊಸು.
ಹೋಗೋ
ಹೊಸು ಕುಳ್ ತೊಂಬ ತೊಯ್ತಾವ.
ಹೋಗೋ
ನಾ ಅಡಿಗೆ ಮಾಡಕತ್ತಿಲ್ಲ ನಿಂಗೆ ಉಳ್ಳಾಕ ಹೋಗಿ
ಅಲ್ಲ
ನೋಡ್ರಿ ಗದರ್ಸಕತ್ತ ನೋಡ್ರಿ, ಆವಾಜ್ ಬಿ ಕೇಳಿಸ್ತ ಏನು ಮಾಡ್ತದ ಗೊತ್ತಿಲ್ಲ.
ಅವಾಜ್ ಬಿ ಕೇಳಿಸ್ತದ ನೋಡ್ರಿ.
ಹ್ಞೂ ರೀ.
ಹ್ಞೂ ರೀ.
ಈಗ ನೋಡ್ರಿ ಹುಗ್ಗಿ ಕುದಿಕತ್ತದ. ಹುಗ್ಗಿ ನೋಡ್ರಿ ಯಾವ ರೀತಿ ಕುದಿಕತ್ತದ.
ಚಿಮಟಿಗಿ ತಗೊಂಡ ತಿರುವಾಂಬ್ರಿ ನೋಡ್ರಿ. ಒಂದೊಂದು ಅಗುಳು ಅಗುಳು ಸಮೇತ ಹೆಂಗ ಸಪ್ರೇಟಾಗಿ ಕಾಣಿಸಕತ್ತವ್ರಿ. ಬೆಲ್ಲ ಹಾಕಿದ್ಮೇಲೆ ಮೊದಲು ನೋಡಿದ್ರೆ ಯಾವ ರೀತಿ ಹಿಟ್ಟಿನಂಗೆ ಕಾಣಿಸಕತ್ತಲ್ರಿ. ಈಗ ಒಂದೊಂದು ದಾಣಿ ಸಮೇತ ಹುಗ್ಗಿ ಥರ ಕಾಣಿಸಕತ್ತಾವ ನೋಡ್ರಿ. ಈಗ ಇದಕ್ಕೆ ನಾನು ಏನೇನು ಹಾಕೋತೀನಿ ಅಂತ ನೋಡ್ರಿ. ಒಂದೇ ಒಂದೇ 2ರಿಂದ 3 ಇಲೈಚಿ ರೀ ಕುಟ್ಟಿನ್ರಿ. ನಾನು ಸಿಪ್ಪಿ ಸಮೇತ ಹಾಕೊಂಡಿನ್ರಿ. ಇಲಾಚಿ ಸಿಪ್ಪಿ ಸಮೇತ ಹಾಕೊಂಡ್ರೆ ಟೇಸ್ಟ್ ಇನ್ನೂ ಜಾಸ್ತಿ ಇರ್ತದೆ ರೀ. ಮತ್ತು ಇವಾಗ ಒಂದಷ್ಟ ಗೋಡಂಬಿ ರೀ. ಇದು ಇಷ್ಟ ಇದ್ರೆ ಹಾಕೋಬೋದ್ರಿ, ಇಲ್ಲಿಕಂತಂದ್ರೆ ಸ್ಕಿಪ್ ಕೂಡ ಮಾಡ್ಬೋದ್ರಿ. ಮತ್ತು ಇವಾಗ ದ್ರಾಕ್ಷಿ ಹಾಕೊಲತ್ತೀನಿ ರೀ. ನೀವು ಬೇಕು ಅಂದ್ರೆ ತುಪ್ಪದೊಳಗೆ ಫ್ರೈ ಮಾಡಿ ಹಾಕೋಬೋದ್ರಿ. ನಾವು ತುಪ್ಪದೊಳಗೆ ಏನು ಫ್ರೈ ಮಾಡಿ ಹಾಕೊಳಂಗಿಲ್ರಿ. ನಾವು ಬಾಣಂತಿರಿಗೋಸ್ಕರ ಸಿಂಪಲಾಗಿ ಯಾವ ರೀತಿ ಮಾಡ್ತೀವಲ್ರಿ ಆ ರೀತಿ ನಾನು ತೋರ್ಸಕತ್ತೀನಿ ರೀ. ಈಗ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕೊಂಡಿನ್ರಿ. ಈಗ ದ್ರಾಕ್ಷಿ ಗೋಡಂಬಿ ಇನ್ನೂ ಭೀ ಹಾಕೋದರಿ ಇದ್ರೊಳಗೆ. ಅದು ಏನು ಹಾಕ್ತೀನಂತ ಇನ್ನು ಲಾಸ್ಟಲ್ಲಿ ತೋರಿಸ್ತೀನಿ ರೀ. ಈಗ ಸದ್ಯಕ್ಕೆ ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಇವಾಗ ಬೆಲ್ಲ, ಈಗ ಬೆಲ್ಲ ಅಂತೂ ಕರಗ್ಯದ್ರಿ. ಬೆಲ್ಲ ಕರಗದ್ರೂ ಇನ್ನೂ ಭೀ ಕುದಿಬೇಕ್ರಿ. ಇದು ನೋಡ್ರಿ ಎಷ್ಟು ಮಸ್ತ್ ಕಾಣ್ಸಕತ್ತದ್ರಿ ಹುಗ್ಗಿ ಅಂತ. ಇದ್ರ ಮುಂದೆ ಗೋಧಿ ಹುಗ್ಗಿನೂ ಫೇಲ್ ರೀ, ಅಷ್ಟು ಮಸ್ತ್ನೇ ಬರ್ತದ್ರಿ. ಈಗ ಸದ್ ನೋಡ್ರಿ, ಇನ್ನೊಂದು ಸ್ವಲ್ಪ ಕುದಿತಂದ್ರೆ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಯಾಕಂದ್ರೆ ಕುದ್ದ ಮೇಲೆ ಗಟ್ಟಿ ಆಗ್ತದ್ರಿ ಇದು, ತಳಗಿಳಿಸಿದ ಮೇಲೆ ಗಟ್ಟಿ ಆಗ್ತದ್ರಿ. ಅದಕ್ಕೆ ಈಗ ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಈಗ ಇನ್ನೂ ಒಂದು ಸ್ವಲ್ಪ ಕುದಿಲ್ರಿ, ಇನ್ನೊಂದು ಜರ ಕುದಿಲ್ಲ, ಇನ್ನೊಂದಿಷ್ಟು ನೀರು ಸಾಕ.
ಅಲ್ಲೇ ಹಿಡ್ಕೊತ ಬಿಡು, ಸಾಕು
ಇನ್ನೊಂದು 5 ನಿಮಿಷ ಇಟ್ಟ ಬಂದ್ ಮಾಡ್ಬಿಡ್ತೀನಿ. ಈಗ ನೋಡ್ರಿ ಹುಗ್ಗಿ ಬಂದ್ ಮಾಡ್ತೀನಿ ರೀ ಗ್ಯಾಸ. ಆದ್ರ ಅದಕ್ಕಿಂತ ಮೊದಲ ಹುಗ್ಗಿ ರೆಡಿ ಆಯ್ತು ಮಗ. ಈಗ ಒಂದು ಸ್ವಲ್ಪ ಬಾಬರಿಗೆ ಸಪ್ರೇಟಾಗಿ ತಗೋತೀನಿ ರೀ ನಾನು. ಇದಕ್ಕೆ ಇನ್ನೊಂದು ಈಗ ಐಟಮ್ ಹಾಕ್ತೀನಲ್ರಿ, ಅದು ಬಾಬರಿಗೆ ನಡೆಯಂಗಿಲ್ರಿ.
ಅದು
ಯಾಕಂದ್ರೆ ಕೆಮ್ಮಿಸ್ತಾರ್ರಿ ಅವ್ರ. ಅದಕ್ಕೆ ಅವ್ರ ಪೂರ್ತಿಯಾಗ ಒಂದು ಸ್ವಲ್ಪ ಮೊದಲು ಹಾಗೆ ತೆಗಿತೀನಿ ಸಾಕು.
ಸಾಕು ಸಾಕು ಸಾಕು.
ಈಗ ಬಾಬರಿಗೆ ತೆಗೆದ್ಮೇಲೆ ನೋಡ್ರಿ ನಾನು ಇಲ್ಲಿ ಇದಕ್ಕೇನು ಹಾಕೊಲತ್ತೀನಿ ಅಂತಂದ್ರಿ ಕೊಬ್ಬರಿ ರೀ, ಹೆರ್ಚಿರೋ ಕೊಬ್ಬರಿ ಪುಡಿ ನೋಡ್ರಿ.
ಆಗಲ್ಲ.
ಓ
ಆಗಲ್ಲ.
ನೋಡ್ರಿ ಈ ರೀತಿ ಹೆರ್ಚಿ ಕೊಬ್ಬರಿ ಹಾಕೊಲತ್ತೀನಿ ರೀ. ಕೊಬ್ಬರಿ ಹಾಕಿ ಒಂದು ಸ್ವಲ್ಪ ತಿರುವಿ
ನೀರು
ಇದಕ್ಕೆ ಇವಾಗ ಗ್ಯಾಸ್ ಬಂದ್ ಮಾಡ್ಬಿಡಮ್ರಿ. ಕೊಬ್ಬರಿ ಹಾಕೇನು ಕುದಿಸೋ ಅವಶ್ಯಕತೆ ಇಲ್ರಿ, ಗ್ಯಾಸನ್ನ ಬಂದ್ ಮಾಡಿದ್ರ ಸಾಕ್ರಿ. ಏ ಯಾಕೆ ಅಳ್ತ್ರಿ? ಏನು ನೀರಂತ ಕುಡಿಯತ್ತೀನಿ ತಮಗ, ತುಂಬಾನೇ ಕೊಡ್ತಾಳೆ ನಿಂದ್ರ. ಈಗ ರೆಡಿ ಆಯ್ತು ನೋಡ್ರಿ ಹುಗ್ಗಿ, ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಈಗ ನೋಡ್ರಿ ಹುಗ್ಗಿ ಮಾಡಿದ್ಮೇಲೆ ನಮ್ಮ ಸಮೂ ಚೆನ್ನಮ್ಮ ಹಾಕೊಂಡು ಊಟ ಮಾಡಕತ್ತಾರ್ರಿ. ಹೆಂಗೆ ಸಮೂ ಚೆನ್ನಮ್ಮ? ಸಮೂ ಹೆಂಗೆ ಅದ?
ಸೂಪರ್
ಸೂಪರ್ ಆಗ್ಯದ? ಓ ಚಂದ ಆಗ್ಯದ ಚೆನ್ನಮ್ಮ?
ಸ್ವಲ್ಪ ಜರ
ಈಗ ನೋಡ್ರಿ ಊಟ ಮಾಡಕತ್ತಾರ್ರಿ ಮಕ್ಕಳು. ಇದು ಹುಗ್ಗಿ ಅದಂತೆ ಉಳ್ಳಗತ್ತಾರ್ರಿ ಅವ್ರು. ಇಲ್ಲಿಕಪ್ಪ ಅಂದ್ರೆ ಈಗೇನು ಉಣ್ತಿರ್ಲಿಲ್ಲ ರೀ ಅವ್ರು. 4 ಗಂಟೆ ಕುಂಡ್ರ ಅಂದ್ರೆ ಆಯ್ತು ರೀ, ಸಂಜೆ ಮುಂದೆ ಏನು ಊಟ ಮಾಡಲ್ಲ ಏನಿಲ್ಲ ಅವ್ರು. ಹಾಗೆ ಮಕ್ಕೋತಾರ, ಮುಂಜಾನೆದ್ದೆ ಊಟ ಮಾಡ್ತಾರೆ ಇಬ್ರು ಭೀ ಹಂಗ್ಯಾರ. ಈಗ ಸಾದ್ ಹುಗ್ಗಿ ಮಡಿವಲ್ರಿ, ಅದಕ್ಕೆ ನೋಡ್ರಿ ಊಟ ಮಾಡಕತ್ತಾರ ಇಬ್ರು. ಹಾಂ, ಏನು ಮತ್ತೆ ಉಣ್ತಿ ಬೇರೆದು? ಮತ್ತೆ ಬೇರೆದೇನು ಉಣ್ತಿ? ಮಧ್ಯಾಹ್ನದಾಗೆ ಬಿರಿಯಾನಿ ತಿಂದಿದ್ದಿ, ಅನ್ನ ಉಣ್ತಿ? ಮತ್ತು ಚಿತ್ರಾನ್ನ ಉಣು, ಚಿತ್ರಾನ್ನ ಮಣ್ಣ ಚಿತ್ರಾನ್ನ ಉಣು.
ಈಗ ನೋಡ್ರಿ ಫ್ರೆಂಡ್ಸ, ಸ್ಪೆಷಲ್ ಆಗಿರುವಂಥ ಹುಗ್ಗಿ ರೆಡಿ ಆಗೈತೆ ನೋಡ್ರಿ. ಪ್ಲೇಟಿಗೆ ಹಾಕಿದ್ದೀನಿ, ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ ಇದು ಎಷ್ಟು ಮಸ್ತ್ ಬಂದದ ಅಂತೇಳಿ. ಈ ರೀತಿ ನೀವು ಸ್ವೀಟ್ ರೆಸಿಪಿನ ಬಾಣಂತಿಯರಿದ್ರೆ ಈ ರೀತಿ ಮಾಡಿಕೊಡ್ಬೇಕ್ರಿ ಮನೆಯೊಳಗೆ. ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ನೀವು ಮಾಡಿಟ್ಕೊಂಡ್ರಿ ಅಂತಂದ್ರೆ ಯಾವಾಗ ಬೇಕು ಅವಾಗ ಮಾಡ್ಕೋಬೋದು ರೀ. ಈಗ ನಾನು ಮಾಡಿಟ್ಟಿದ್ನಲ್ರಿ ಮೊನ್ನೆ ಅಷ್ಟೇ, ಇವತ್ತು ಮಾಡಿದ್ದೀನಿ. ನಾನು ದಿನಾಲೂ ಮಾಡ್ಲತ್ತೀನಿ ರೀ, ಯಾಕಂದ್ರೆ ಸ್ಟೋರ್ ಮಾಡಿಡಕತ್ತೀನಿ ರೀ ನಾನು, ಮುಂದೆ ಬರ್ತಾವಂಥೇಳಿ. ಈಗ ಸಾದ್ ನೋಡ್ರಿ ಹಾಲು ಹಾಕಿದ್ದೀನಿ ರೀ ನಾನು. ಹಾಲು ಹಾಕ್ಕೊಂಡು ಈ ರೀತಿ ಹುಗ್ಗಿ ಹಾಕ್ಕೊಂಡು ಊಟ ಮಾಡಿದ್ರೆ ಅದ್ರ ರುಚಿನೇ ಬೇರೆ ರೀ, ಭಾರಿ ಮಸ್ತ್ನಾಗಿರ್ತದೆ. ಈಗ ಸದ್ ನೋಡ್ರಿ ಹಾಲು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದ್ರ ಸಂಗಟ ತುಪ್ಪ ಇದ್ರೂ ಚಲೋ ರೀ. ಹಾಲು, ಬೆಲ್ಲ, ತುಪ್ಪ ಇದ್ರೆ ಹುಗ್ಗಿ ಅಂತೂ ಸೂಪರಾಗಿ ರೆಡಿ ಆಗ್ತದೆ ರೀ. ಈಗ ನೋಡ್ರಿ ಎಷ್ಟು ಮಸ್ತ್ನೇ ಬಂದು ನೋಡ್ರಿ. ಇದಕ್ಕೆ ಯಾವುದೇ ಕಲರ್ ಹಾಕೋದಿಲ್ಲ ಏನಿಲ್ಲ. ಇದ್ರದ ಕಲರ್ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತದ ಅಂಥೇಳಿ. ಈಗ ನಮ್ಮ ಸಮೂನು ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾನೆ ರೀ ಈ ರೀತಿ ಸ್ವೀಟ್ ರೆಸಿಪಿ ಮಾಡಿದ್ರೆ. ಅದಕ್ಕೆ ನಾನು ಮಾಡಿರೋದು ರೀ. ಮತ್ತು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡ್ರಾಯ್ತು, ಗೊತ್ತಿರ್ಲಾರ್ದವ್ರಿಗೆ ಗೊತ್ತಾಗಲಿ ಅಂತೇಳಿ ಇವತ್ತು ನಾನು ಈ ರೆಸಿಪಿ ಮಾಡಿರೋದು ರೀ. ಈಗ ಸದ್ ನೋಡ್ರಿ ನಮ್ಮ ಸಮು ಅಂತ್ರ ಹಾಲು ಹಾಕ್ಕೊಂಡು ಹುಗ್ಗಿ ಹಾಕ್ಕೊಂಡು ಊಟ ಮಾಡ್ತೀನಿ ಅಂತೇಳಿ ಕೂತಾನ. ಅವನಿಗೆ ಊಟ ಮಾಡ್ಸಕತ್ತೀನಿ ರೀ ನಾನು ಸಮ್ಮಗ್ನು. ಇಲ್ಲೇ ನೋಡ್ರಿ ಸಮ್ಮ ಊಟ ಮಾಡಕತ್ತ ನೋಡ್ರಿ, ಹಾಲು ಮತ್ತು ಹುಗ್ಗಿ ಹಾಕ್ಕೊಂಡು. ಅವ್ರ ಅಕ್ಕನ ಕೂಡ ಒಂದು ಸ್ವಲ್ಪ ಉಂಡ ಬಿಟ್ಟನ್ರಿ ಅವ. ಮತ್ತು ನಾನು ಪ್ಲೇಟಿಗೆ ಹಾಕಿದ ತಕ್ಷಣ ಮತ್ತು ನಾನು ಕೂಡ ಊಟ ಮಾಡಕ್ಕೆ ಬಂದಾನ ರೀ. ಈಗ ಸಮ್ಮ ಕರ್ಕೊಂಡು ನಾನು ಊಟ ಮಾಡಕತ್ತೀನಿ ರೀ. ಮತ್ತು ಅದ್ರ ಸಂಗಟ ಹುಗ್ಗಿ ಉಂಡ್ಮೇಲೆ ಚಿತ್ರಾನ್ನ ಇದ್ರೆ ಮಸ್ತ್ನಾಗಿರ್ತದೆ ಅಂಥೇಳಿ ನಾನು ಇಲ್ಲೇ ಚಿತ್ರಾನ್ನ ಮಾಡಿದ್ದೀನಿ ನೋಡಿರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್.